ಅನ್ನುವಂಥದ್ದು ಆರಂಭವಾಗಿ 100 ವರ್ಷ ಆಗಿದೆ ಅನ್ನುವಂಥದ್ದು, ದಿನದಿಂದ ದಿನಕ್ಕೆ ಆ ಸಂಘಟನೆ ಬೆಳೀತಾ ಇರುವಂಥದ್ದು, ಮತ್ತೆ ಅದರ ಪರಿಣಾಮದಿಂದ ಸಮಾಜದಲ್ಲಿ ಪರಿವರ್ತನೆ ಕಾಣುವಂಥದ್ದು. ಪರಿವಾರ ಬೆಳೆದದ್ರ ಪರಿಣಾಮ ಈ ರೀತಿ ಬದಲಾಗ್ತಾ ಇದೆ ಊರುಗಳು, ಈ ರೀತಿ ಬದಲಾಗ್ತಿದೆ ಸ್ವಭಾವಗಳು ಅನ್ನುವಂಥದ್ದು ಸಮಾಜದಲ್ಲಿ ನಿರಂತರ ಕಾಣ್ತಾ ಇದ್ದೇವೆ. ನಾವು ಒಂದೇ ಶಬ್ದದಲ್ಲಿ ಹೇಳೋದಾದ್ರೆ ಸಂಘ ಅನ್ನುವಂಥದ್ದು ಬೇರೆ ಏನೂ ಮಾಡೋದಿಲ್ಲ, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿ. ಕಾಂಗ್ರೆಸ್ ಅಥವಾ ಎಡಪಂಥೀಯ ಚಿಂತನೆ ಇರುವವರು, ಅವರು ಸಮಾಜದ ಕಾಳಜಿ ಇರುವವರಾದರೆ ಅವ್ರು ಸಮಾಜಕ್ಕೆ ಏನು ಮಾಡಬೇಕಂತ ಯೋಚಿಸೋದು ಬಿಟ್ಟು ಯಾವ ಸಂಘ ಸಂಸ್ಥೆಯನ್ನು ನಿಲ್ಲಿಸ್ತೇವೆ, ಬ್ಯಾನ್ ಮಾಡ್ತೇವೆ ಅಂತ ಯಾಕೆ ಯೋಚನೆ ಮಾಡಬೇಕು? ಹಾಗಿದ್ರೆ ಅವ್ರ ಯೋಚನೆ ಏನು? ಸಮಾಜಕ್ಕೆ ಪೂರಕ ಅಲ್ಲ. ಹಾಗಾಗಿ ಸಂಘ ಅನ್ನುವಂಥದ್ದನ್ನ ಜನ ಇಷ್ಟಪಟ್ಟಿದ್ದಾರೆ, ದೇಶ ಇಷ್ಟಪಟ್ಟಿದೆ, ಸಂಘಟನೆ ಬೆಳೀತಾ ಇದೆ.
ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಬೈಂದೂರು ಶಾಸಕರು ಶಾಸಕರಾದಕ್ಕಿಂತ ಮುಂಚೆ RSSನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಳಗೆ ಹೊರಗೆ ಆಳ ಎಲ್ಲವುದನ್ನು ಅರಿತವರು. ಅವರು ಸಕ್ರಿಯವಾಗಿ RSSನಲ್ಲಿದ್ದರು. ಇವತ್ತು ರಾಜ್ಯ ಎಲ್ಲ ದೇಶಾದ್ಯಂತ RSS ಬಗ್ಗೆ ತುಂಬ ಡಿಸ್ಕಸ್ ನಡೀತಾ ಇದೆ. ಈ ಒಂದು ಇವಾಗ ಏನು ನಮ್ಮ ಮಲ್ಲಿಕಾರ್ಜುನ ಮುತ್ಯನವರ ಮಗ ಮರಿಕರಿಗೆ ಅವರು RSS ಬಗ್ಗೆ ಏನು ಹವಾವನ್ನು ಹುಟ್ಟು ಹಾಕಿದರು, ಒಂದು ರೀತಿಯಲ್ಲಿ RSSಗಿದ್ದು ಪ್ಲಸ್ ಪಾಯಿಂಟು ಆಗಿದೆ. ಏನಿದು RSS ಕುತೂಹಲ, ಏನು ಗೊತ್ತಿಲ್ಲದವರಿಗೂ ಸಹಿತ ಗೊತ್ತಾಗುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲ ನಾವು ಬರಬೇಕು ಅಂತಕ್ಕಂಥದ್ದು ಆಗ್ತಿದೆ. ಈ ನಡೀತಿರುವ ಬೆಳವಣಿಗೆ ಬಗ್ಗೆ ನಮ್ಮ ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರಿದ್ದಾರೆ. ನಿಮ್ಗೆ ಮೊದಲೇ ಹೇಳಿದ್ದೇನೆ, RSSನ ಆಳ ಅಗಲ ಇದ್ದವರು, ಗೊತ್ತಿದ್ದವರು, RSS ಅಲ್ಲಿ ಇದ್ದವರು ಈ ಬೈಂದೂರು ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚೆ ಇತ್ತು. ಅವರ ಪಕ್ಷದಲ್ಲಿ ಕೇಳ್ತಾ ಇದ್ದಾರೆ, ಯಾರು ಅದು ಗುರುರಾಜ್ ಗಂಟಿಹೊಳೆಯವರು ಅಂತ. ಆದರೆ ಇವತ್ತು 2.5 ವರ್ಷದಲ್ಲಿ ಗುರುರಾಜ್ ಗಂಟಿಹೊಳೆಯವರು ಯಾರು ಅಂತ ಹೇಳಿದ್ರೆ ಬೈಂದೂರು ಕ್ಷೇತ್ರ ಅಷ್ಟೇ ಅಲ್ಲ, ಇವತ್ತು ರಾಜ್ಯಾದ್ಯಂತ ಅವ್ರು ಗೊತ್ತಿದ್ದಾರೆ ಬರಿಗಾಲ ಸಂತ ಅಂತ. ಹಠಕ್ಕೆ ಬಿದ್ದ ಹಾಗೆ RSS ಅನ್ನ ಬ್ಯಾನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅದ್ರ ಬಗ್ಗೆ ಗುರುರಾಜ್ ಗಂಟಿಹೊಳೆಯವರೇ, ಈ ಸರಿಯಾ ಇದು? RSS ಅಂದ್ರೆ ಭಯೋತ್ಪಾದಕರ ದೊಣ್ಣೆ ಅಂತಕ್ಕಂಥದ್ದು ಅದು ಆಯುಧ ಆಗ್ತದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮಸ್ಕಾರ. ಒಂದು ಸಂಘದ ಬಗ್ಗೆ ಯಾರ್ಯಾರು ಆಪಾದನೆಗಳನ್ನು ಹಾಕೋದು, ಅದನ್ನು ಬ್ಯಾನ್ ಮಾಡ್ತೇನೆ ಅಂತ ಹೇಳೋದು, ನಿಷೇಧ ಮಾಡ್ತೇವೆ ಅಂತ ಹೇಳೋದು ನಾವು ಈಗ ಮೊದಲು ನೋಡ್ತಾ ಇರೋದಲ್ಲ, ನಿರಂತರ ಆ ಪ್ರಯತ್ನಗಳಾಗ್ತಾ ಇದೆ. ಆದರೆ ಸಂಸ್ಥೆ 100ನೇ ವರ್ಷದ ಆಚರಣೆಯಲ್ಲಿದೆ.
ಸಂಸ್ಥೆ ಅನ್ನುವಂಥದ್ದು ಆರಂಭವಾಗಿ 100 ವರ್ಷ ಆಗಿದೆ ಅನ್ನುವಂಥದ್ದು, ದಿನದಿಂದ ದಿನಕ್ಕೆ ಆ ಸಂಘಟನೆ ಬೆಳೀತಾ ಇರುವಂಥದ್ದು, ಮತ್ತೆ ಅದರ ಪರಿಣಾಮದಿಂದ ಸಮಾಜದಲ್ಲಿ ಪರಿವರ್ತನೆ ಕಾಣುವಂಥದ್ದು. ಸಂಘ ಪರಿವಾರ ಬೆಳೆದದ್ರ ಪರಿಣಾಮ ಈ ರೀತಿ ಬದಲಾಗ್ತಾ ಇದೆ ಊರುಗಳು, ಈ ರೀತಿ ಬದಲಾಗ್ತಿದೆ ಸ್ವಭಾವಗಳು ಅನ್ನುವಂಥದ್ದು ಸಮಾಜದಲ್ಲಿ ನಿರಂತರ ಕಾಣ್ತಾ ಇದ್ದೇವೆ. ನಾವು ಒಂದೇ ಶಬ್ದದಲ್ಲಿ ಹೇಳುವುದಾದ್ರೆ ಸಂಘ ಅನ್ನುವಂಥದ್ದು ಬೇರೆ ಏನೂ ಮಾಡೋದಿಲ್ಲ, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಡ್ತದೆ, ಲೀಡರ್ಶಿಪ್ ಅನ್ನು ರೆಡಿ ಮಾಡ್ತಾ ಹೋಗ್ತದೆ, ಗುಣಗಳನ್ನು ನಿರ್ಮಾಣ ಮಾಡ್ತದೆ ಅಂತ ಹೇಳ್ತೇವೆ. ಹಾಗಾಗಿ ಸಂಘ ಅನ್ನುವಂಥದ್ದನ್ನ ಜನ ಇಷ್ಟಪಟ್ಟಿದ್ದಾರೆ, ದೇಶ ಇಷ್ಟಪಟ್ಟಿದೆ, ಸಂಘಟನೆ ಬೆಳೀತಾ ಇದೆ. ಆದ್ರೆ ಇದನ್ನ ಯಾಕೆ ವಿರೋಧಿಸ್ತಿದ್ದಾರೆ, ಯಾರು ವಿರೋಧಿಸ್ತಿದ್ದಾರೆ ಅಂತ ಕಾಣುವಾಗ ಅವ್ರ ಉದ್ದೇಶ ಕಂಡುಬಿಡ್ತದೆ. ಸಂಘವನ್ನು ಬ್ಯಾನ್ ಮಾಡ್ತೇನೆ ಅಂತೇಳಿ ಹೇಳಿ ಅವತ್ತಿನ ಕಾಲದಿಂದ ಇವತ್ತಿನವರೆಗೆ 3 ಜನರೇಷನ್ ಅವರು ಪ್ರಯತ್ನ ಮಾಡಿದರು. ಅವ್ರು ಯಾರೂ ಸಹಿತ ಯಶಸ್ಸಾಗಲಿಲ್ಲ. ಕೊನೆಗೆ ಸಂಘ ಮಾಡ್ತಾ ಇರೋದು ಒಳ್ಳೆ ಕೆಲಸ, ನಾವು ಬೇರೆ ಯಾವುದೋ ಕಾರಣಕ್ಕೆ ನಿಮ್ಮನ್ನು ವಿರೋಧಿಸಿದ್ದೇವೆ ಅಂತ ಹೇಳುವಲ್ಲಿವರೆಗೂ ಸಹಿತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಯಾರು ವಿರೋಧಿಸ್ತಾರೆ, ಯಾರು ಬ್ಯಾನ್ ಮಾಡ್ತೇವೆ ಅಂತ ಹೇಳ್ತಾರೆ, ಅವ್ರಿಗೆ ಯಾವತ್ತು ಅರ್ಥ ಆಗ್ತದೆ ಸಂಘ ಇಷ್ಟು ಮಾತ್ರ ನಮ್ಮ ಮನಸ್ಸಿನಲ್ಲಿ ಇರುವುದು ಬಿಟ್ರೆ ಅವರನ್ನು ಇನ್ನೇನೋ ಮಾಡಬೇಕು ಅನ್ನುವ ಆಲೋಚನೆ ನಮ್ಗೆ ಯಾವತ್ತಿಗೂ ಬರೋದಿಲ್ಲ. ಸೊ ಸಂಘದ ಕಾರ್ಯಕರ್ತನಾಗಿ ಸಂಘಟನೆಯಲ್ಲಿ ಓಡಾಡಿದ ಪರಿಣಾಮ, ಆನಂತರ ಪರಿವಾರದ ಸಾಹಿತ್ಯ, ಅಖಿಲ ಭಾರತ ಸಾಹಿತ್ಯ ಪರಿಷತ್ನಲ್ಲಿ ಓಡಾಡಿದ್ದೇನೆ, ಇವತ್ತು ಬಿಜೆಪಿಯ ಕಾರ್ಯಕರ್ತನಾಗಿ ಓಡಾಡ್ತಾ ಇದ್ದೇನೆ. ಸಂಘವನ್ನು ನಾನು ಪೂರ್ತಿ ತಿಳ್ಕೊಂಡಿದ್ದೇನೆ, ಇವತ್ತಿಗೂ ನನ್ನ ಮನಸ್ಸಿನಲ್ಲಿಲ್ಲ. ಯಾಕಂದ್ರೆ ಸಂಘ ಅಷ್ಟು ದೊಡ್ಡ ವಿಶಾಲವಾದದ್ದು, ಅಷ್ಟು ಅಗಾಧವಾದದ್ದು. ಆದರೆ ಕೊನೆಗೆ ಸಂಘ ನನಗೇನು ಹೇಳಿಕೊಟ್ಟಿದೆ, ಸಂಘದ ಹಿರಿಯರು ನನಗೆ ಹೇಗೆ ಕಾಣಿಸ್ಕೊಂಡಿದ್ದಾರೆ, ಇದು ನನ್ನ ಜೀವನದಲ್ಲಿ ಸ್ಪಷ್ಟತೆ ಇದೆ. ಹಾಗಾಗಿ ಇವರು ಏನೇ ಹೇಳಿದ್ರು ಸಹಿತ ಇದೊಂದು ಭಕ್ತಿ ಶ್ರದ್ಧೆಯಿಂದ ಸಮಾಜಕ್ಕೋಸ್ಕರ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂತ ಸಂಘಟನೆ. ಸಂಘದ ಪ್ರಚಾರಕರು ಅಂತೇಳಿ ಯಾರು ಹೇಳ್ತಾರೆ, ಪೂರ್ತಿ ಬದುಕನ್ನ, ಈ ಜನ್ಮವನ್ನ ಸಮಾಜಕ್ಕೋಸ್ಕರ ದೇಶಕ್ಕೋಸ್ಕರ, ನನಗೆ ಮತ್ತೆ ಸ್ವಂತ ಬದುಕಿಲ್ಲ, ಬೇರೆ ಬದುಕು ಬೇಡ, ನನ್ನ ಸಮಾಜ, ನನ್ನ ಧರ್ಮ, ನನ್ನ ದೇಶ ಬಲಿಷ್ಠ ಆಗಬೇಕು ಅಂತ ಕನಸು ಕಂಡು ಇಡೀ ಬದುಕನ್ನು ಕೊಟ್ಟ ಅಂತ ಪ್ರಚಾರಕರು ನಮ್ಮ ಮನಸ್ಸಿನಲ್ಲಿ ಅವರೆಲ್ಲರನ್ನು ನಾವು ಸಂತರು ಅನ್ನುವಂಥ ದೃಷ್ಟಿಯಲ್ಲಿ ನೋಡ್ತೇವೆ. ಅಂಥವರು ಸಾವಿರಾರು ಜನ ಇರುವಾಗ ಯಾರೋ ಒಬ್ಬರಿಬ್ಬರು ನಾವು ಇದು ನಿಷೇಧ ಮಾಡ್ತೇವೆ, ನಾವು ಸಂಘಟನೆಯನ್ನು ಕೊಲ್ತೇವೆ ಅಂತ ಹೇಳುವಾಗ ಅದು ಅವರಿಗೆ ಇದು ಅರ್ಥವೇ ಆಗಲಿಲ್ಲ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಬಿಟ್ಟರೆ ಸಂಘಟನೆ ಅನ್ನುವುದು ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ 100 ವರ್ಷ ಬದುಕಿದೆ. ನನಗೆ ಯಾರೋ ಒಬ್ರು ಹೇಳಿದ್ರು, ಬೃಹತ್ ಬಲಿಷ್ಠ ಡೈನೋಸಾರ್ಗಳು ಬದುಕಲಿಲ್ಲ, ಸಣ್ಣ ಸಣ್ಣ ಇರುವೆಗಳು ಇವತ್ತಿಗೂ ಬದುಕಿದೆ ಅನ್ನುವಂಥ ಮಾತೊಮ್ಮೆ ಕೇಳಿದ್ದೆ ನಾನು. ಸೊ ಹಾಗಾಗಿ ಸಣ್ಣ ಸಣ್ಣ ಸಾಮಾನ್ಯರಿಂದ ದೇಶದ ಕೆಲಸವನ್ನು ಮಾಡಿಸುವಂತ ಸಂಘ ಯಾರೋ ನಿಷೇಧ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು, ಮಾಡ್ತಾರೆ ಅಂತ ಅನ್ನುವುದು ಸಹಿತ ಯಾವುದೂ ಸಹಿತ ಸಾಧ್ಯ ಅಂತ ಅನ್ನೋದಕ್ಕಿಂತ ಸಣ್ಣ ಕಾರ್ಯಕರ್ತನಿಂದನೂ ಸಣ್ಣ ಸ್ವಯಂ ಸೇವಕನಿಂದನೂ ಒಬ್ಬ ಸಾಮಾನ್ಯನಿಂದನೂ ಅವನಿಂದ ರಾಷ್ಟ್ರೀಯ ಕಾರ್ಯ ಮಾಡಿಸೋದು ಹೇಗೆ? ಅವನು ಎಲ್ಲರೂ ಆರ್ಮಿಗೆ ಹೋಗ್ಲಿಕ್ಕಾಗೋದಿಲ್ಲ, ಎಲ್ಲರೂ ಆಡಳಿತ ಮಾಡ್ಲಿಕ್ಕಾಗೋದಿಲ್ಲ, ಆದ್ರೆ ತಾನಿದ್ದಲ್ಲೇ ದೇಶದ ಕೆಲಸ ಹೇಗೆ ಮಾಡ್ಬೋದು, ಸಮಾಜಕ್ಕೆ ಪೂರಕ ಕೆಲಸ ಹೇಗೆ ಮಾಡ್ಬೋದು ಅಂತ ಕಲಿಸಿಕೊಟ್ಟದ್ದು ಸಂಘ. ಈ ಸಂಘವನ್ನು ಎಲ್ಲಿ ನಿಷೇಧ ಮಾಡ್ತಾರೆ? ನನ್ನ ಹೃದಯದೊಳಗೆ ಹೋಗ್ತಾರ, ನನ್ನ ಮನಸ್ಸಿನೊಳಗೆ ಹೋಗ್ತಾರೆ, ಎಲ್ಲಿ ಹೋಗಿ ಅವ್ರು ನಿಷೇಧ ಮಾಡ್ತಾರೆ? ನಾವು ಜೀವ ಇರುವವರೆಗೆ ನಮ್ಮ ಹೃದಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಸಂಘ ಹೇಳಿಕೊಟ್ಟದ್ದು ಇರ್ತದೆ, ಮತ್ತೆ ಎಲ್ಲಿ ನಿಷೇಧ ಮಾಡೋದು? ಸೊ ಆಡಳಿತಾತ್ಮಕವಾಗಿ ರಾಜಕೀಯ ಲಾಭಕ್ಕಾಗಿ ಯಾರೋ ಮಾತಾಡ್ತಾ ಇರ್ಬೋದು, ಬಿಟ್ರೆ ಹೃದಯಪೂರ್ವಕವಾಗಿ ಒಂದು 5 ನಿಮಿಷ ಅಧ್ಯಯನ ಮಾಡಿದ್ರೆ ಸಂಘದ ಒಳ್ಳೆ ಕೆಲಸಗಳು ಅವ್ರ ಮನಸ್ಸಿಗೆ ಬರ್ತದೆ. ಸೊ ಹಾಗಾಗಿ ಅದನ್ನು ನಾವು ಕನ್ಸಿಡರ್ ಮಾಡೋದಕ್ಕಿಂತ ಅದು ಹೇಳಿದ ಪರಿಣಾಮ ನೀವು ಹೇಳಿದಾಗೆ ಮತ್ತೆ ಸಂಘಟನೆ ಮತ್ತೆ ಬೆಳೀತದೆ. ನಿಮಗೆ ಸಹಜವಾಗಿ ಹರಿಯುವ ನದಿ ಅಥವಾ ತೋಡಿಗೆ ಕಟ್ಟೆ ಕಟ್ಟಿದಾಗ ಅದು ಡ್ಯಾಮ್ ಅಂತ ಆಗ್ತದೆ, ಶಕ್ತಿ ಮತ್ತೆ ಹೆಚ್ಚು ಉತ್ಪಾದನೆ ಆಗ್ತದೆ. ಈ ಶಬ್ದಗಳೆಲ್ಲವೂ ಸಹಿತ ಸಂಘದ ಬೆಳವಣಿಗೆಗೆ ಪೂರಕ ಅನ್ನುವಂಥ ಮಾತು ಹೇಳ್ತಾ, ಸಂಘ ಅನ್ನುವಂಥದ್ದು ನಮ್ಮ ಹೃದಯದಲ್ಲಿರುವ ಭಾವನೆ ಅಂತ ಮಾತು ಹೇಳ್ತೇನೆ.
ಅಲ್ಲ, ಇವಾಗ ಎಡಪಂಥೀಯರು, ಚಿಂತಕರು ಮತ್ತು ಕಾಂಗ್ರೆಸ್ಸಿಗರು ಈ ಬಿಜೆಪಿಯನ್ನು ಅಷ್ಟು ವಿರೋಧಿಸೋದು ಯಾಕೆ? ಯಾಕೆ ಅವರಿಗೆ ಅಷ್ಟು ದ್ವೇಷ ಯಾಕೆ?
ನಮ್ಮ ಪ್ರಕಾರ ಹಿಂದೊಮ್ಮೆ ಡಾಕ್ಟರ್ ಜಿ ಅವರು, ಅಂದ್ರೆ ಸಂಘ ಸ್ಥಾಪನೆ ಮಾಡಿದವರು ಯಾರೋ ಹೇಳಿದ್ರಂತೆ, ಕಾಂಗ್ರೆಸ್ನವರು ಕಮ್ಯುನಿಸ್ಟ್ನವರು RSSನಂತೆ ಇನ್ನೊಂದು ಸಂಸ್ಥೆಯನ್ನು ಮಾಡ್ತಾರೆ, ನೀವೇನು ಮಾಡ್ತೀರಿ ಅಂತ ಕೇಳಿದ್ರಂತೆ.
ನೀವು ಕಂಡಂತೆ.
ಆಗ ಅವ್ರು ಹೇಳಿದರು, ಸಂಘ ನಾನು ಸ್ಥಾಪನೆ ಮಾಡಿದ ಮೇಲೂ ನನಗೆ ಇಡೀ ದೇಶವನ್ನು ಕವರ್ ಮಾಡಲಿಕ್ಕೆ ಎಷ್ಟು ವರ್ಷ ಬೇಕಾಗ್ತದೆ ಗೊತ್ತಾಗೋದಿಲ್ಲ, ಯಾರಾದರೂ ಅದೇ ಪ್ರಯತ್ನ ಮಾಡ್ತಾರಂತ ಹೇಳಿದ್ರೆ ನಾನು ಸಹರ್ಷದಿಂದ ಸ್ವಾಗತಿಸ್ತೇನೆ ಅಂತೇಳಿ ಹೇಳಿ. ನಾನು ಹೇಳೋದು, ಒಂದು ವಿಚಾರ ಇಟ್ಕೊಂಡವ ರಾಷ್ಟ್ರೀಯತೆಯನ್ನು, ಜನರ ಬಗ್ಗೆ, ಸಮಾಜದ ಬಗ್ಗೆ ಆಲೋಚನೆ ಮಾಡುವವರು ಇನ್ಯಾರು ಮಾಡ್ತಾರೆ ಅನ್ನೋ ಯಾಕೆ ಗಡಿಬಿಡಿ ಆಗಬೇಕು? ಆಗಲಿ ಅವ್ರು ಮಾಡ್ತಾರೆ ಅಂತ ಹೇಳಬೇಕು. ನಾನು ಹೇಳಿದ್ದು, ನೀವು ಹೇಳಿದ ರೀತಿಯಲ್ಲಿ ಕಾಂಗ್ರೆಸ್ ಅಥವಾ ಎಡಪಂಥೀಯ ಚಿಂತನೆ ಇರುವವರು, ಅವರು ಸಮಾಜದ ಕಾಳಜಿ ಇರುವವರಾದ್ರೆ ಅವ್ರು ಸಮಾಜಕ್ಕೆ ಏನು ಮಾಡಬೇಕಂತ ಯೋಚಿಸೋದು ಬಿಟ್ಟು ಯಾವ ಸಂಘ ಸಂಸ್ಥೆಯನ್ನು ನಿಲ್ಲಿಸ್ತೇವೆ, ಬ್ಯಾನ್ ಮಾಡ್ತೇವೆ ಅಂತ ಯಾಕೆ ಯೋಚನೆ ಮಾಡಬೇಕು? ಹಾಗಿದ್ರೆ ಅವ್ರ ಯೋಚನೆ ಏನು? ಸಮಾಜಕ್ಕೆ ಪೂರಕ ಅಲ್ಲ, ದೇಶಕ್ಕೆ ಪೂರಕ ಅಲ್ಲ ಆಗಿರ್ಬೇಕು. ಹಾಗಿದ್ರೆ ಮಾತ್ರ ಈ ನಿಷೇಧದ ಮಾತಾಡ್ತಾರೆ, ಇಲ್ಲದೇ ಇದ್ರೆ ಆ ಅವತಾರಕ್ಕೆ ಯಾಕೆ ಹೋಗ್ಬೇಕು? ನಾವೇ ಮಾತಾಡದಂಥ ಸಂವಿಧಾನ ಅದರ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ನಡೀತಾ ಇರುವಾಗ ಯಾರೂ ಸಹಿತ ಸಂವಿಧಾನದ ವಿರೋಧ ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇರುವಾಗ ಇಂಥ ಮಾತುಗಳು ರಾಜಕೀಯವೇ ಹೊರತು ಮತ್ತೇನಾಗಿರುವುದಿಲ್ಲ. ವೈಚಾರಿಕವಾಗಿ ಅದು ಕೊನೆಗೊಂದು ಹಂತ ಬರಬೇಕಲ್ಲ. ಆಯ್ತು, ನಿಮ್ದು ಇಂತಿಂಥ ವಿಷಯಗಳು ಸರಿ ಇದೆ, ನಮ್ಗೆ ಆಗುದಿಲ್ಲ, ಅದನ್ನು ಹೇಳ್ಬೋದು. ಅದನ್ನು ಕರ್ಬು ಮಾಡ್ತೇವೆ, ನಾಶ ಮಾಡ್ತೇವೆ ಅಂತ ಹೊರಡುವಂಥ ಮಾನಸಿಕತೆಯನ್ನ ನಾವೇನು ಹೇಳಲಿಕ್ಕಾಗುದಿಲ್ಲ. ಆ ಮಾನಸಿಕತೆಗಳು ನಾಶ ಆಗ್ಬೇಕು ಅನ್ನೋದು ನಮ್ಮ ಹಿರಿಯರು ಹೇಳಿದ್ದಾರೆ.
ಸ್ನೇಹಿತರೆ, ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆಯವರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕುರಿತು ವ್ಯಕ್ತಪಡಿಸಿರೋ ಅಭಿಪ್ರಾಯಕ್ಕೆ ನಿಮ್ಮ ಸಹಮತ ಇದೆಯಾ? ದಯವಿಟ್ಟು ಅಭಿಪ್ರಾಯ ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.